Audio Jungle.
ದಿನದಿಂದ ದಿನಕ್ಕೆ ಗಂಗಾವತಿ ನಗರದಲ್ಲಿ ಜನಸಂಖ್ಯೆ ಮತ್ತು ವಾಹನಗಳು ಹೆಚ್ಚಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಲೇಜರ್ ಕ್ಯಾಮ್ರಾವನ್ನು ಹೈಟೆಕ್ ಕ್ಯಾಮೆರಾ ಅಳವಡಿಸುವ ಮೂಲಕ ಅತಿ ವೇಗವಾಗಿ ಬರುತ್ತಿದ್ದ ವಾಹನಗಳು ಮತ್ತು ದ್ವಿಚಕ್ರ ವಾಹನಗಳಿಗೆ ವಾಹನವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ದಂಡವನ್ನು ವಿಧಿಸುವ ಮೂಲಕ ಸರ್ಕಾರ ಆದೇಶದಂತೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ನಗರದ ವಡ್ಡರಟ್ಟಿ ರಾಜ್ಯ ಹೆದ್ದಾರಿಯಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಪುಂಡಪ್ಪ ಅವರ ನೇತೃತ್ವದಲ್ಲಿ ಅತಿ ವೇಗವಾಗಿ ಬರುತ್ತಿದ್ದ ವಾಹನಗಳನ್ನು ನಿಧಾನವಾಗಿ ಚಲಿಸುವ ಮೂಲಕ ಹೈಟೆಕ್ ಲೇಜರ್ ಕ್ಯಾಮೆರಾ ಮೂಲಕ ಸೆರೆ ಹಿಡಿಯುವ ಮೂಲಕ ಅತಿ ವೇಗವಾಗಿ ಚಲಾವಣೆ ಮಾಡುತ್ತಿದ್ದ ಚಾಲಕರಿಗೆ ದಂಡವನ್ನು ವಿಧಿಸುವ ಮೂಲಕ ಸರ್ಕಾರಕ್ಕೆ ಖಜಾನೆಯನ್ನು ನೀಡುತ್ತಿದ್ದಾರೆ. ಇಂತಹ ಒಂದು ವೇಗವಾಗಿ ಬರುತ್ತಿದ್ದ ವಾಹನಗಳು ತಮ್ಮ ಜೀವಕ್ಕೆ ಒಂದು ಕುತ್ತು ಬರದಿರಲಿ ಮತ್ತು ನಿಧಾನಂ ಪ್ರಧಾನಂ ಎನ್ನುವಂತೆ ಕಟ್ಟುನಿಟ್ಟಿನ ಆದೇಶದ ಮೂಲಕ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇಂದು ಹೈಟೆಕ್ ಲೇಜರ್ ಕ್ಯಾಮೆರಾ ಅಳವಡಿಸುವ ಮೂಲಕ ಅತಿ ವೇಗವಾಗಿ ಬರುತ್ತಿದ್ದ ವಾಹನಗಳನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇಪ್ಪತ್ತು ದಿನ ಆಯ್ತು ರೀ
ಡೈಲಿ ಎರಡು ಸಲ ಸರ್ ಗ್ರಾಸ್ ಬಿಡ್ತೀರಂತ
ಇದು. ಇಪ್ಪತ್ತು ದಿನ ಆಯ್ತು ಮಾಡಕತ್ತ.
ತಿಂಗಳಿಂದ ಮಾಡಕತ್ತೀವಿ ಮಾಡಕತ್ತೀವಿ ಮಾಡಿದ್ ಒಳ್ಳೇದು.
ಈಗ ನಾವು ಒಂದು ಇಪ್ಪತ್ತು ದಿನ ಆಯ್ತು ಸರ್ ಮಾಡ್ಲಿಕ್ಕತ್ತಿದೆ ಆಲ್ರೆಡಿ. ನಾವು ಪ್ರೆಸ್ ಮೀಟು ಮಾಡಿದ್ವಿ ಸರ್ ಇದನ್ನ. ಲಾಸ್ಟ್ ಈಗ ಒಂದು ಹದಿನೈದು ಇಪ್ಪತ್ತು ದಿನದಾಗನು ಪ್ರೆಸ್ ಮೀಟು ಮಾಡಿದ್ವಿ ಸರ್. ಪೇಪರ್ ಪತ್ರಿಕೆಯಲ್ಲಿ ಕೂಡ ಬಂದಿದೆ ಸರ್ ಅದು. ಈಗ ನಿಮಗೆ ಲೇಟಾಗಿ ಗೊತ್ತಾಗಿದೆ ಸರ್ ಅಷ್ಟೇ ಇದು.
ಈಗ ನೀವು ಆಲ್ರೆಡಿ ನನಗೆ ತಿಳಿಸಿರಿ, ನಾನು ಇನ್ನೊಂದು ಹತ್ತು ಮಂದಿಗೆ ತಿಳಿಸ್ತೀನಿ.
ಅದು ಯಾಕಂದ್ರೆ ಸರ್, ಇದು ಡೈರೆಕ್ಟ್ ಬೆಂಗಳೂರು ಮನೆ ನೋಟಿಸ್ ಬರುತ್ತೆ ಸರ್ ಇದು.
ಸರ ಈ ಲೋಕಲ್ನಾರ ಅಷ್ಟೇ ಇರಲ್ಲ, ನೀವು ಬೇರೆ ಇಂದ ಬಂದಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಅಂತಾರಾಗ.
ನಾವು ಹಂಗಾಗಿ ಹೇಳ್ತಾ ಇದೀವಿ
ಹ್ಞೂ,
ಹೌದಲ್ಲ? ನೀವು ಲೋಕಲ್ನಾರ ಈಗ.
ಲೋಕಲ್ನವ್ರಿಗೆ ಗೊತ್ತಾಗ್ಬೇಕು. ನೀವು ಇಟ್ರಲ್ಲ, ನಾನು ಇನ್ನೂ ಚೆಕ್ ಮಾಡಕತ್ತಾರ ಅಂತಂದ್ರೆ ಮಾಡಿದ್ದೆ ಸರ್ ನಿಮ್ಮಿಂದ.
ಸರ್. ಇದು ಬಂದಿರೋ ಟೂ ಲೇಟ್, ನಮ್ಮ ಡಿಸ್ಟಿಕ್ಕಿಗೆ ಮಾತ್ರ ಲೇಟಾಗಿ ಇದು ಆಲ್ರೆಡಿ ಆಲ್ ಓವರ್ ಇಂಡಿಯಾ ಇದೆ,
ಹೌದೌದು, ಆಯ್ತು. ಹೌದು, ಅಲ್ಲ ಆಲ್ರೆಡಿ ಅಂದ್ರೆ ಈಗ ಎಂಟು ಹತ್ತು ವರ್ಷದಿಂದ ಧಾರವಾಡ ಹುಬ್ಬಳ್ಳಿಯಿಂದ ಐತಿ ನೋಡಿ, ಎಲ್ಲ ನೋಡಿ ನಾವು.
ಎಲ್ಲ ಇದೆ ಸರ್.
ಹೌದಾ?
ಮನೆಗೆ ನಿಮ್ಮ ಮನೆ ನೋಟಿಸ್ ಬರುತ್ತಂತ ನಾವು ಹೇಳ್ತೀವಿ ಸರ್. ನೀವು ಹೋಗ್ತೀನಿ ಅಂದ್ರೆ ಹೋಗಿ ಸರ್, ತೊಂದರೆ ಏನಿಲ್ಲ.
ಹೌದು ಹೌದು, ತಪ್ಪು ಇಲ್ಲ, ಅಲ್ಲ, ಆಯ್ತು.
ಹೋಗ್ ಹೋಗ್ ತಡಿ, ಹೋಗ್ ತಡಿ.
ನೋಡಗ
ನೋಡಿ ಸರ್, ಆಯ್ತು ನೋಡ್ರಿ ಸರ್, ಬನ್ನಿ
ಭಾರಿ ಸ್ಪೀಡ್ ಅದ ನೋಡಗ.
ಸರ್, ಬನ್ನಿ.
ಓವರ್ ಸ್ಪೀಡ್ ಇದೆ ನೋಡು, ಎಷ್ಟು
ಸೀಟ್ ಬೆಲ್ಟನ್ನು ಹಾಕೋಬೇಕು ಸರ್ ನೀವು. ನಾವು ಸೀಟ್ ಬೆಲ್ಟ್ ಕೂಡ ಹಾಕೊಂಡು ನೀವು ಇದು ಮಾಡಿಲ್ಲ. ಇದು ಲಾಸ್ಟ್ ತರ್ಟಿ ಸರ್ ಇದು ಹೆಂಗ್ ಕೂಡ ಐತಿ. ಮೊದಲಿಗೆ ಅಲ್ಲಿ ಗೋಸ್ಲೋ ಅಂತ ಹಾಕಿ ಹದಿನೈದು ಇಪ್ಪತ್ತು ಮೀಟರ್ ಬಿಟ್ಟು ಸ್ಪೀಡ್ ಲಿಮಿಟ್ ತರ್ಟಿ ಅಂತ ಹಾಕಿದ್ವಿ. ಈಗ ನಿಮ್ಮದು ಫಿಫ್ಟಿ ಫೈವ್ ಬಂದದ.
ಇಲ್ಲೇ ನಮಗೆ ಹೊಡ್ಯಾಕತ್ತಿದ್ವಿ.
ಲಿಮಿಟ್ ಲಿಮಿಟ್ ಎಲ್ಲಿ ಐತ್ರಿ?
ಅಲ್ಲೇ ಐತ್ ನೋಡ್ರಿ, ಅಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಆ ಕುದುರೆ ಐತಲ್ಲ ಆ ಕಡೆ, ಹೋಗಿ ಬರ್ರಿ.
ಸರ್ ಬನ್ನಿ.
ಆ ಕಾರ್ ಬರ್ತಲ್ಲ ಅಲ್ಲೇ
ಹಾ,
ಆಗ್ಲಿ, ಯಾರು ತಮ್ಮ ಮನೆ ನೋಟಿಸ್ ಬರುತ್ತೆ, ಏನ್ ಮಾಡಕ್
ಹೋಗಿ ಬರ್ರಿ, ನಾನು ಡೌಟ್ ಏನು ನೋಡ್ಕೊಂಡ್ ಬನ್ನಿ.
ಈಗ ಇದು ಬಂತಲ್ಲ ಗಾಡಿದು ಓವರ್ ಸ್ಪೀಡ್ ಐತಿ,
ಬರೋದಲ್ಲ, ಸರ್ಕಾರ ಬಂದು ಕಟ್ತೀರಾ
ಯಾವ್ದು? ಅಲ್ಲಲ್ಲ, ಅಲ್ಲಿ ನೋಡ್ಬೇಕು, ಬಾಳ್ ಬಾಳ್ ಬೇಡ, ಅಲ್ಲಿ ನೋಡ್ಬೇಕು ನಾವು.
ಅಲ್ಲ ಅಲ್ಲ, ಹಂಗಾದ್ರೆ ಹೆಂಗ್ರಿ ಸರ್? ಅವ್ರ ಮತ್ತೆ ಅವ್ರಿಗೆ ಬೇರೆನೆ, ನಮಗ್ ಬೇರೆನೆ.
ಅಲ್ಲಲ್ಲ ಅಲ್ಗಲ್ರಿ, ಅವ್ರು ನೋಡ್ಬೇಕಲ್ಲೇ.
ಅಲ್ಲ, ನಾ ರಿಕ್ವೆಸ್ಟ್ ಮಾಡಿ, ನಾನು ಆಫೀಸರ್ ಸರ್, ನಾನು ಆಫೀಸರ್ ಹೇಳಕತ್ತೀನಿ.
ಸರ್? ನೀವು ಮಾತಾಡೋದು ಬಿಟ್ರೆ ಅಲ್ಲ, ನಿಮ್ ರಿಕ್ವೆಸ್ಟ್ ಅರ್ಥ ಐತಿ.
ಅವ್ರು ಅಲ್ಲಲ್ಲ, ನಾ ಅವ್ರು ಮಾತಾಡೋದು ಬೇಡ. ಅಲ್ಲ, ನಾನು ನಮ್ಮ ತಪ್ಪೈತೆ ಒಪ್ಕೊಂತೀನಿ. ಅಲ್ಲೇ ನಮ್ ಈಗ ಫಸ್ಟ್ ಟೈಮ್ ಬಂದಿರಲ್ಲ, ಈಗ ಅವ್ರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯ ಬೇಡಲ್ರಿ?
ಹಾ, ಇಲ್ಲ ಇಲ್ಲ ಇಲ್ಲ, ಈಗ ಕೆಲಸ ಮಾಡಕತ್ತೀವಿ ಎಲ್ಲ, ನಿಂಗೆ ಅಡ್ಡ ಬೀಳಕ್ಕಾಗಲ್ಲಲ್ಲ.
ಈ ಈ ಕೆಲಸ ಅಲ್ಲ, ಕೆಲಸ ಅವ್ರು ಹೋದ್ರಲ್ಲ ಇವರು ಹೆಂಗ್ರೇ ಸರ್ ಅಡ್ಡೆ ಹಾಕ್ಬಿಡ್ತೀರಿ?
ಅಲ್ಲ, ಈಗ ನಾವು ಅಡ್ಡ ಬೀಳಕ್ಕಾಗಲ್ಲಲ್ಲ.
ಮತ್ತೆ ನಮ್ಮ ನಿಲ್ಲಿಸ್ರಿ, ಆ ಗಾಡಿ ನಿಲ್ಸ್ರಿ ಅಂದ್ರೆ ಹೆಂಗ?
ನಿಮ್ಗೆ ಹೇಳೋದು ಅರ್ಥ ಆಯ್ತು, ನಿಮ್ಗೆ ಮುಗಿಸೈತಲ್ಲ, ನಿಮ್ ಕೆಲಸ ನೀವು ಮುಗಿಸ್ಕೊಳ್ರಿ. ನೀವು ಆಮೇಲೆ ಗಾಡಿ ಅವ್ರನ್ನ ಹಾಕ್ರಿ ಇವ್ರನ್ನ ಹಾಕ್ರಿ ಅಂತ ಎಲ್ಲಾರು ಹೇಳ್ರಿ.
ಅಲ್ಲಲ್ಲ, ಹಂಗಲ್ಲ, ಅವ್ರು ಏ ಮುಚ್ಚಿರ್ತೀವಿ ಸರ್, ನಮಗೆ ಗೊತ್ತೈತೆ ಮುಚ್ಕೊಂತೀವಿ.
ಹಾ, ಅದು ಮುಟ್ಕೊಳ್ರಿ.
ಅಲ್ಲ, ಮತ್ತೆ ಈಗ ಅವ್ರು ಹೋದ್ರಲ್ಲ, ಅವ್ರಿಗೆ ನಿಲ್ಸ್ಬೇಕಿತ್ತಲ್ಲ ಯಾಕೆ?
ಈಗ ಈಗ ನೋಡವ ಅವನ ಅವ ಅವ ಒಬ್ಬನೇ.
ಇಲ್ರಿ, ಹಂಗಲ್ಲ, ನೀವು ನಿಮ್ಗೆ ಹೇಳಕ್
ತಗೋರಿ, ಸ್ಪೀಡ್ ಐತಿ ನೋಡಿ.
हाँ ध्यान ध्यान
ಎಪ್ಪತ್ತೈದು ನೋಡದ ಅವು ಈಗ ಏಳ್ನೂರು ಮುನ್ನೂರು ದುಡ್ಡು ಇರ್ತಾನೆ ಅವನಿಗೆ ಹಾಕಿದ್ರೆ ಅವು ಗೌರ್ಮೆಂಟ್ ಎಂಪ್ಲಾಯ್ ಕಟ್ಟು
हाँ हाँ
ಹೌದು, ಹಾಂ, ಹಾಕ್ಬೇಕು ಅಂತವಕ್ಕ.
ಕಟ್ಕೊಂಡು ಹೋಗ್ತಾರೆ ಅವ್ರು.
वो ये वाला ಮೇಡಮ್. ಸರಿ ಮೇಡಮ್, ನಾ ಫೋನ್ ಕೊಡ್ತೀನಿ ಮೇಡಮ್. ಸೋವಾರನಿಗೆ ಅಣ್ಣ ಧ್ಯಾನ್
ಅಲ್ಲೊಂದು
ಇದನ್ನ ಯಾವಾಗ ಹಾಕಿ ಬಿಟ್ರಿ ರೀ, ಹೊಸ್ದಾಗಿ ಆಗ್ಬಿಟ್ಟೈತಿ
ಸರ್ ಸರ್ ಗಾಡಿ ತೋರಿಸ್ರಿ.
ಅಲ್ಲನ
ನಾವು.
ರೈಲ್ನವ್ರದ್ದು
ಇಲ್ಲ, ಲೆಫ್ಟ್ ಹಾಕಿ ಬಾನ ಲೇ ಕೂರಿಸ್ಬೇಕಲ್ಲ, ಏನಪ್ಪ ಇದ
ಅದು ಬರ್ತಾನ.
ಸರ್, ಇವ್ರು ತೋರಿಸ್ರಿ ಗಾಡಿ.
ಆಯ್ತಾ?
ಮೂವತ್ತರ ಅದನ್ರಿ ಅದು.
ಅವ್ರು ಬಿಡ್ರಿ, ಇವ್ರು ತೋರಿಸ್ರಿ. ಗಂಗಾ ಸಾರ್ ಮಾಡ್ಬಿಟ್ರಿ ಮತ್ತೆ ನೀವು.
ಎಪ್ಪತ್ತಾರು ಇದೆ ಸರ್, ಇದು ಮೂವತ್ತು ಲಾಸ್ಟ್ ಇದೆ. ಫೈನ್ ಕಟ್ಕೊಂಡು ಹೋಗ್ರಿ ಸರ್.
ಮೂವತ್ತು ಲಾಸ್ಟ್.
ಸರ್ ಹೆಸರೇನು? Mobile number seven zero. ಅವ್ರನ್ನ ಬಂದ್ ಸರ್.
ಹಿಂದಿಂದ ಹಿಂದಿಂದ ಅದು ಸ್ಲೋ ಆಯ್ತಾ?
ಇಲ್ಲ, ಆದ್ರೂ ತೋರಿಸಿ ಅದು ಮೂವತ್ತರ
ಹ್ಞೂ, ಇದನ್ನ ಯೂಸ್ ಮಾಡು ನೋಡಾಗ. ಅಲ್ಲಿ ಎಷ್ಟು ಸ್ಲೋ ಬರ್ತಾರ ನೋಡಾಗ.
ಹ್ಞೂ,
ಏ ಸರ, ಮತ್ತೆ ಎಲ್ಲವೂ ಹಂಗೆ ಐತೆ ಸರ, ಇದು ಒಂದು ಅಲ್ಲ ಸರ.
ಆಯ್ತು ಬರ್ಲಿ, ಇಷ್ಟೇ ಸ್ಲೋ ಬಂದ್ರೆ ಬೆಸ್ಟ್ ನಮಗೆ. ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ಅದು. ಹ್ಞೂ,
ಹಾಂ, ಎಷ್ಟು ಮಾತು ಇವ್ರದ್ದು?
ಸರ್ ಅರವತ್ತಿದೆ.
ಅರವತ್ತು.
ಮನೆಗೆ ನೋಟಿಸ್ ಬರುತ್ತೆ ಅಂತ ಹೇಳ್ರಿ, ಕಟ್ಲಿಲ್ಲ ಮನೆಗೆ ಎರಡು ಸಾವಿರ
ನೋಟಿಸ್ ನೋಟಿಸ್ ಬರುತ್ತೆ ಸರ್ ಮನೆಗೆ ಅದ ಮತ್ತೆ.
ಅಲ್ಲೊಂದು ಬಂತು ನೋಡಿ ಸ್ಪೀಡ್.
ಹ್ಞೂ ಸರ.
ಸ್ಪೀಡ್ ಐತಿ ನೋಡ.
ತಡಿ, ಅದು ಇದೊಂದು ಕಟ್ಬಿಡಿದು.
ಹಾಂ,
ಏನು ಸರ್, ಅದು
ಸರ್ ಅಂತ ಹೇಳ್ರಿ ಸರ್.
ಹಿಡ್ಕ ಹಿಡ್ಕ.
ಇದು ಹೊಸ್ದಾಗಿ ಕಳಿಸ್ಯಾರ ಸರ್, ಲೇಸರ್ ಕ್ಯಾಮ್ರಾ ಅಂತೇಳಿ. ಸಿಟಿ ಎಂಟ್ರಿ ಆಗ್ಬೇಕಾದ್ರೆ ಓವರ್ ಸ್ಪೀಡು ಮೂವತ್ತೈದರೊಳಗೆ ಇರ್ಬೇಕು ಸರ್.
ಈ ಕಡೆ ಹಾಕನ್ರಿ,
ಅದು ಇಲ್ಲಿ ಒಂದೊಂದಲ್ಲೇ ಬೋರ್ಡ್ ಹಾಕಿವಿ ಸರ್.
ಸಾಕು ಬಿಡು,
ಕ್ಯಾಚ್ ಆಗೈತೆ
ಹ್ಞೂ.
ಸಾಕು ಬಿಡು.
ಸರ, ಹಂಗಾಗಿ ಗಾಡಿ ಸ್ಟಾಪ್ ಮಾಡಿ ಸರ್.
ಮುಂದೆ ಹಾಕಣ.
ಯಾರು ಮೂವತ್ತೇಳು ಪಾಸಿಂಗ್ ಸರ.
ಸರ್ಕಾರದ ಆದೇಶ ಸರ್ ಅದು. ನಮ್ಮ ನಿಮ್ಗೆ ಏನಂದ್ರೆ ಅವರು ಇನ್ನೊಂದು ಇದು ಆಫೀಸ್ ಆಫೀಸ್ ಬಂದಿರಲ್ಲ ಸರ್, ತಗೊಂಡ್ರಿ.
ಲೆಫ್ಟ್ ಹಾಕ್ರಿ. ಬರ್ರಿ ಸರ.
ಯಾರ್ದ್ರಿ?
ಬನ್ನಿ.
ಏ ಕ್ರಾಸ್ ಮಾಡಕ್ ಬರ್ತಾ?
ಸರಿ ಸರ್, ಈ ಕಡೆ.
ಒಮ್ಮೆನ
Three one nine
ಅರವತ್ತೇಳು ಇದೆ ಸರ್.
ಒಂಬತ್ತು
ಅದೇ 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 ಇದು ನಾವು ಸೆಟ್ಟಿಂಗ್ ಮಾಡ್ತಾ ಇಲ್ಲ ಸರ್. ಇದರಲ್ಲಿ ಫೈನ್ ಕಟ್ಕೊಂಡು ಹೋಗ್ಬಿಡಿ ಸರ್, ಪ್ರಾಬ್ಲಮ್ ಏನಿಲ್ಲ.
ಆಯ್ತು, ಏನು ಪ್ರಾಬ್ಲಮ್ ಇಲ್ಲ.
ಅದೇ ಚೀಟಿನೇ ಚಾನಲ್ ಕೊಡುತ್ತೆ ಸರ್.
ಮಾಡಿರೋದು ಒಳ್ಳೆ ರೀತಿಯಿಂದ ಅನುಕೂಲನೇ. ಮುಂದೆ ಹೇಳಿದ್ರೆ ನಮ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹೆಚ್ಚು ಆಮೇಲೆ ಫೈನ್ ಹಾಕಿದ್ರೆ ತೊಂದರೆ ಇಲ್ಲ. ಲಿಮಿಟ್ಗಂತೂ ಕಂಟ್ರೋಲ್ ಇರಲೇಬೇಕು ಯಾರು, ಪ್ರಾಣಕ್ಕಿಂತ ಹೆಚ್ಚಿನದಲ್ಲ.
ಅಲ್ಲಲ್ಲ.
ಡಿಟೆಕ್ಟರ್ ಅಂತ ಇದು. ಈಗ ಯಾವುದೇ ಒಂದು ಸಿಟಿಗಳು ಇರ್ತಾವಲ್ಲ ಸರ್, ಸಿಟಿ ಎಂಟ್ರೆನ್ಸ್ ಅಲ್ಲಿ ಆಕ್ಸಿಡೆಂಟ್ ಝೋನ್ಗಳು ಇರ್ತಾವೆ, ಭಾಳ ಆಕ್ಸಿಡೆಂಟ್ ಆಗ್ತಿರ್ತಾವೆ. ಆ ಟೈಮಲ್ಲಿ ಸಿಟಿ ಬಿಟ್ಟು ಒಂದು ಎರಡು ನೂರು ಮೀಟ್ರ್ ಮುನ್ನೂರು ಮೀಟ್ರ್ ನಾವು ಫಸ್ಟು ಗೋ ಸ್ಲೋ ಅಂತ ಹಾಕಿರ್ತೀವಿ ಬೋರ್ಡು. ನೆಕ್ಸ್ಟು ಆ ಸ್ಪೀಡ್ ಲಿಮಿಟು ಇದರ ಪಿ ಡಬ್ಲ್ಯೂದವರು ಕ್ಯಾಲ್ಕುಲೇಷನ್ ಮಾಡಿ ಈ ಹೈವೇದವ್ರಿಗೆ ಹೇಳಿರ್ತಾರೆ, ಅದು ಪೊಲೀಸ್ ಇಲಾಖೆಯ ಪರ್ಪಸ್ ಅದನ್ನ ಹೇಳಿ. ಈ ಇದು Vadratti Vadratti camp city entrance speed limit thirty ಇದೆ. ಈ ತರ್ಟಿ ಎನ್ಫೋರ್ಸ್ಮೆಂಟ್ ತರ್ಟಿ ಫೈವ್ವರೆಗೂ ನಡೆಯುತ್ತೆ. ತರ್ಟಿ ಫೈವ್ ಅಬೋ ಯಾರು ಬರ್ತಿದಾರೆ ಅವರಿಗೆ ಸರ್ಕಾರದ ಆದೇಶದ ಪ್ರಕಾರ ಒಂದು ಸಾವಿರ ದಂಡ ಇದೆ. Two wheeler, three wheeler, four wheeler ಇದಕ್ಕೆ ಒಂದು ಸಾವಿರ ದಂಡ ಅದ. ಫೋರ್ ವೀಲರ್ ಅಬೋ ಲಾರಿ ಬಂತು, ಬಸ್ ಬಂತು, ಟ್ರಕ್ ಯಾವುದೇ ಈ ವಾಹನಗಳು ಬಂದರೆ ಎರಡು ಸಾವಿರ ದಂಡ ಇದೆ.
ಲಾರಿ, ಬಸ್ಸು.
ಸರ್ಕಾರದ ಆದೇಶ ಪ್ರಕಾರ ಮತ್ತು ನಮ್ಮ ಇಲಾಖೆಯ ಆದೇಶ ಪ್ರಕಾರ ನಾವು ಕರ್ತವ್ಯ ನಿರ್ವಹಿಸ್ತಿದ್ದೀವಿ.